ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಆದಿ ಬನ್ನಿ ಬನ್ನಿ, ಅತ್ತೆ ಸೊಸೆ ಯಾವ ಕಡೆ ಹೋಗಿದ್ರಿ ಬೆಳಿಗ್ಗೆ ಕೇಳಿದರೆ ಹೇಳಿರಲಿಲ್ಲ ಅಂತಾನೆ. ಹಾಂ ಬ್ರೋ, ಒಂದು ಇಂಪಾರ್ಟೆಂಟ್ ಕೆಲಸ ಇತ್ತು ಹೋಗಿದ್ವಿ ಅಂತಾಳೆ ಕನಿಕಾ. ಏನದು ಇಂಪಾರ್ಟೆಂಟ್ ಕೆಲಸ ಅಂತಾನೆ ಆದಿ. ಎಲ್ಲನೂ ಟೈಮ್ ಬಂದಾಗ ನಿನಗೆ ಗೊತ್ತಾಗುತ್ತೆ ಅಂತಾರೆ ಮೀನಾಕ್ಷಿ. ಟೈಮಾ ಅಂತಾನೆ ಆದಿ. ಹ್ಞೂ ಆದಿ, ನೀನೀಗ ಆಫೀಸ್ಗೆ ಹೋಗ್ಬಾ, ಬರುವಾಗ ನಿನಗೆ ಖುಷಿ ಪಡೋ ವಿಷಯ ಹೇಳ್ತೀನಿ ಅಂತಾರೆ ಮೀನಾಕ್ಷಿ. ಓಕೆ ಬಾಯ್ ಅಂತ ಆದಿ ಹೋಗ್ತಾನೆ. ಅತ್ತೆ ಇಷ್ಟೊತ್ತಾದರೂ ಅವ್ರ ಕಡೆಯಿಂದ ಫೋನ್ ಬಂದಿಲ್ಲ ಅಂದರೆ ನಮ್ಮ ಪ್ಲ್ಯಾನ್ ಸಕ್ಸಸ್ ಅನಿಸುತ್ತೆ ಅಂತಾಳೆ ಕನಿಕಾ. ಆಗ ಮೀನಾಕ್ಷಿಗೆ ಕಾಲ್ ಬರುತ್ತೆ. ಸುನಂದ ಅವರು ಫೋನ್ ಮಾಡ್ತಿದ್ದಾರೆ. ಮೋಸ್ಟ್ಲಿ ಇದೆಲ್ಲ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ ಏನೋ ಅಂತ ಹಲೋ ಅಂತಾರೆ ಮೀನಾಕ್ಷಿ. ಬೀಗ್ರೆ, ನೀವು ಹೇಳಿದ್ರಲ್ವಾ ಹರಕೆ ಇದೆ ಅಂತ, ಅದನ್ನು ಮಾಡಿಸ್ತೀವಿ ಅಂತ ಹೇಳೋಕೆ ಫೋನ್ ಮಾಡಿದೆ ಅಂತಾರೆ ಸುನಂದ. ಏನು ಹರಕೆ ತೀರಿಸ್ತಿದ್ದೀರಾ, ಭಾಗ್ಯ ಒಪ್ಕೊಂಡ್ಲಾ ಇದಕ್ಕೆ ಅಂತಾರೆ ಮೀನಾಕ್ಷಿ. ಹೌದೌದು, ಭಾಗ್ಯನೇ ಹೇಳಿದ್ದು ಇದನ್ನೆಲ್ಲ ಮಾಡೋಣ ಅಂತ, ಇವತ್ತೇ ಎಲ್ಲ ವ್ಯವಸ್ಥೆನೂ ಮಾಡ್ಕೊಳ್ಳೋಣ ಅಂತ ಹೇಳಿದಾಳೆ, ಇವತ್ತೇ ಎಲ್ಲ ಆಗುತ್ತೆ, ತುಲಾಭಾರನ ನಾಳೆನೇ ಇಟ್ಕೊಳ್ಳೋಣ ಅಂತಾರೆ ಸುನಂದ. ಏನು ನಾಳೆನಾ ಅಂತಾರೆ ಮೀನಾಕ್ಷಿ. ಹೌದು ಬೀಗ್ರೆ, ನೀವೇ ಹೇಳಿದ್ರಲ್ವಾ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಮಾಡೋಣ ಅಂತ, ಅದಕ್ಕೆ ನಾಳೆನೇ ಇಟ್ಕೊಂಡು ಬಿಡೋಣ, ಸರಿ ನನಗೆ ಸ್ವಲ್ಪ ಕೆಲಸ ಇದೆ ಅಂತ ಕಾಲ್ ಕಟ್ ಮಾಡ್ತಾರೆ ಸುನಂದ. ಅತ್ತೆ ಹರಕೆ ತೀರಿಸ್ತಾರಂತ ಭಾಗ್ಯ, ಅದಕ್ಕೆಲ್ಲ ಒಪ್ಕೊಂಡ್ಲು, I thought ಅವಳು ಒಪ್ಕೊಳ್ಳಲ್ಲ ಅಂತ ಅಂತಾಳೆ ಕನ್ನಿಕಾ. ಮಾಡಲಿ ಮಾಡಲಿ, ಮದುವೆ ಖರ್ಚು ಇಷ್ಟಕ್ಕೆ ನಿಲ್ಲಲ್ವಲ್ಲ, ಇನ್ನೂ ಖರ್ಚು ಮಾಡಿಸ್ತಾನೆ ಇರ್ತೀನಿ, ಅವಳು ದುಡ್ಡು ಹೊಂದ್ಸೋಕೆ ಓಡಾಡಬೇಕು, ಹಾಗೆ ಮಾಡ್ತೀನಿ ಅಂತಾರೆ ಮೀನಾಕ್ಷಿ. ಈಚೆ ಒಂದು ಆಫೀಸಲ್ಲಿ ನಾಲ್ಕು ಜನ ಮ್ಯಾನೇಜರ್ ಕೂತಿರ್ತಾರೆ. ಒಬ್ಬೊಬ್ಬರೇ ಪ್ರೆಸೆಂಟೇಷನ್ನ ಮಾಡಿ ಹೋಗ್ತಾ ಇರ್ತಾರೆ. ನಂತರ ತಾಂಡವ್ ಬರ್ತಾನೆ. ಆಗ manager, you are a Tandav right ಅಂತಾರೆ. ಎಸ್ ಸರ್, ತಾಂಡವ್ ಸೂರ್ಯವಂಶಿ ಅಂತಾನೆ ತಾಂಡವ್. ಆಲ್ರೆಡಿ ನಿಮ್ಮ ಪ್ಲ್ಯಾನ್ ಬಗ್ಗೆ ಹೇಳಿದ್ರಲ್ಲ, ಫೋನಲ್ಲಿ ಮಾತಾಡ್ಕೊಂಡಲ್ವಾ, ಮತ್ತೆ ಅದೇ ಐಡಿಯಾ ತಗೊಂಡು ಬಂದಿದ್ದೀರಾ ಅಥವಾ ಬೇರೆ ಐಡಿಯಾನಾ ಅಂತಾರೆ manager. No sir, same idea ಅಂತಾನೆ ತಾಂಡವ್. ಇದು ವರ್ಕ್ ಆಗಲ್ಲ, ಸೊ ಯಾಕೆ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತೀರಾ ಅಂತಾರೆ ಮ್ಯಾನೇಜರ್. ಸರ್, ಅದು ಕಾಲ್ನಲ್ಲಿ ಮಾತಾಡಿದಾಗ ನನಗೆ ಕರೆಕ್ಟಾಗಿ ಕನ್ವೆ ಮಾಡಲಿಕ್ಕೆ ಆಗಲಿಲ್ಲ, ಇವತ್ತು ಒಂದು ಡಿಟೇಲ್ ಪ್ರೆಸೆಂಟೇಷನ್ ಮಾಡ್ಕೊಂಡು ಬಂದಿದ್ದೀನಿ ಅಂತಾನೆ ತಾಂಡವ್. ಎಕ್ಸ್ಪ್ಲೇನ್ ಮಾಡಿ ನೋಡೋಣ ಅಂತಾರೆ. ಆಗ ತಾಂಡವ್ ಎಕ್ಸ್ಪ್ಲೇನ್ ಮಾಡೋಕ್ಕೆ ಶುರು ಮಾಡ್ತಾನೆ. ನಾಲ್ಕು ಜನನೂ ಅವ್ನು ಹೇಳೋದನ್ನು ಕೇಳಿಸ್ಕೊತಿರ್ತಾರೆ. ಹೇಳಿ ಆದಮೇಲೆ ಓ ಗಾಡ್, ಯಾಕೆ ಯಾರು ಏನು ರಿಯಾಕ್ಟ್ ಮಾಡ್ತಿಲ್ಲ ಅಂತ ತಾಂಡವ್ ಮನಸ್ಸಲ್ಲೇ ಯೋಚನೆ ಮಾಡ್ತಾನೆ. ತಾಂಡವ್, ನಾನು ಆಗಲೇ ಹೇಳಿದ್ನಲ್ಲ ವರ್ಕ್ ಆಗಲ್ಲ ಅಂತ, ಇಷ್ಟೆಲ್ಲ ಇನ್ವೆಸ್ಟ್ ಮಾಡೋಕ್ಕೆ ಯಾರೂ ರೆಡಿ ಇಲ್ಲ, ನಾನು ಹೇಳೋದು ನಿಮ್ಗೆ ಯಾಕೆ ಅರ್ಥ ಆಗ್ತಿಲ್ಲ ಅಂತಾರೆ ಮ್ಯಾನೇಜರ್. ಸರ್, ಇನ್ನೊಂದು ಸಲ ಎಕ್ಸ್ಪ್ಲೇನ್ ಮಾಡ್ತೀನಿ ಅಂತಾನೆ ತಾಂಡವ್. ಬೇಡ ಬೇಡ, ನಮಗೆ ಅರ್ಥ ಆಗಿದೆ, ಆದರೆ ಒಂದು ಪ್ರಾಜೆಕ್ಟ್ ಮೇಲೆ ಇಷ್ಟೆಲ್ಲ ಇನ್ವೆಸ್ಟ್ ಮಾಡೋದು ತುಂಬ ರಿಸ್ಕ್ ಇದೆ, ನಾನಂತೂ ರಿಸ್ಕ್ ತಗೊಳ್ಳೋಕ್ಕೆ ರೆಡಿ ಇಲ್ಲ ಅಂತ ಒಬ್ಬರು ಹೇಳಿದರೆ ಉಳಿದವರು ಹಾಗೆ ಹೇಳ್ತಾರೆ. ಆಗ ತಾಂಡವ್ ಬೇಜಾರಿಂದ ಹೋಗಬೇಕು ಅನ್ನುವಾಗ ಆದಿ ಬಂದು ಒಂದು ನಿಮಿಷ ಅಲ್ಲೇ ನಿಲ್ಲಿ ಅಂತಾನೆ. ಕ್ಲ್ಯಾಪ್ ಮಾಡ್ತಾ ತಾಂಡವ್ ಮುಂದೆ ಬಂದು ಬ್ರಿಲಿಯಂಟ್ ಐಡಿಯಾ ಅಂತಾನೆ. ಈಚೆ ಭಾಗ್ಯ ಕೂತ್ಕೊಂಡು ದುಡ್ಡು ಲೆಕ್ಕ ಮಾಡ್ತಿರ್ತಾರೆ. ಮನೆಯವರೆಲ್ಲ ಅಲ್ಲೇ ಇರ್ತಾರೆ. ಇಷ್ಟು ದುಡ್ಡು ಸಾಕಾಗುತ್ತಾ ಭಾಗ್ಯ ಅಂತಾರೆ ಕುಸುಮ.
ಸಾಕಾಗ್ಬೋದು ಅನಿಸುತ್ತೆ ಅತ್ತೆ, ಒಂದು ಸಲ ನೋಡೋಣ ಅಂತಾಳೆ ಭಾಗ್ಯ. ಯಾವುದಾದ್ರೂ ಪರಿಚಯದ ಅಂಗಡಿ ಇದ್ದಿದ್ರೆ ಮಾತಾಡಿಕೊಂಡು ಅಡ್ಜಸ್ಟ್ ಮಾಡ್ಬೋದಿತ್ತು ಅಂತಾರೆ ಧರ್ಮರಾಜ್. ಅದಕ್ಕೆ ಯಾಕೆ ಯೋಚನೆ ಮಾಡ್ತೀರಾ ಧರ್ಮಣ್ಣ, ನಾನಿದ್ದೀನಲ್ಲ ಅಂತಾಳೆ ಸುಂದ್ರಿ. ನಿನಗೆ ಯಾರಾದರೂ ಪರಿಚಯ ಇದ್ದಾರಾ ಅಂತಾರೆ ಪೂಜಾ. ಹ್ಞೂ, ಯೋಚನೆ ಮಾಡಬೇಡ ಪೂಜಾ ದೇವಿ, ಪರಿಚಯ ಇದ್ದಾರೆ, ಅವ್ರ ಅಂಗಡಿಗೆ ಹೋದರೆ ಡಿಸ್ಕೌಂಟ್ ರೇಟ್ಗೆ ಕೊಡ್ತಾರೆ, ನಾನು ಅವರನ್ನು ಒಪ್ಪಿಸ್ತೀನಿ ಅಂತಾಳೆ ಸುಂದ್ರಿ. ಆದಷ್ಟು ಬೇಗ ಮಾಡುವ ಕೆಲಸನ ಅಂತಾರೆ ಕುಸುಮ. ನಾನು ಪೂಜಾ ಈಗಲೇ ಹೋಗ್ತೀವಿ ಅಂತಾಳೆ ಸುಂದ್ರಿ. ಭಾಗ್ಯ ಮನೆಯಲ್ಲಿ ಸ್ವಲ್ಪ ಪಂಚಲೋಹದ ಪಾತ್ರೆಗಳಿದೆ, ಅದನ್ನು ಬಳಸ್ಬೋದಲ್ವಾ ಅಂತಾರೆ ಸುನಂದ. ಓಕೆ ಅಮ್ಮ, ನಾನು ಸುಂದ್ರಿ ಹೋಗ್ತಾ ತಗೊಂಡು ಹೋಗ್ತೀವಿ ಅಂತಾಳೆ ಪೂಜಾ. ಸುಂದ್ರಕ್ಕ ಸ್ವಲ್ಪ ಹಣನ ಅಡ್ವಾನ್ಸ್ ಅಂತ ಕೊಡಿ ಅಂತ ಹಣನ ಕೊಡ್ತಾಳೆ ಭಾಗ್ಯ. ಪೂಜಾ ಸುಂದ್ರಿ ಮನೆಯಿಂದ ಹೊರಡ್ತಾರೆ. ಈಚೆ ತಾಂಡವ್, ಸರ್ ನೀವು ಜೋಕ್ ಮಾಡ್ತಿಲ್ಲ ತಾನೇ ಅಂತಾನೆ. ನೋ ನೋ, ತುಂಬಾ ಚೆನ್ನಾಗಿದೆ ಬಿಸ್ನೆಸ್ ಐಡಿಯಾ, ಇದನ್ನೆಲ್ಲ ಮಾಡೋದಕ್ಕೆ ಟ್ಯಾಲೆಂಟ್ ಬೇಕು, ನಿಮ್ಮ ಸುಮ್ಮನೆ ಆಗಲ್ಲ ಅಂತಾನೆ ಆದಿ. ನಿಜ ಹೇಳ್ತಿದ್ದೀರಾ, ನನಗೆ ನಂಬೋಕೆ ಆಗ್ತಿಲ್ಲ, thank you sir ಅಂತಾನೆ ತಾಂಡವ್. ನಾನು ಈ ಪ್ರಾಜೆಕ್ಟ್ ತಗೋತಿದ್ದೀನಿ, I want this idea, but last but one still slide ಬಗ್ಗೆ ನನಗೆ ಇನ್ನೊಂದು ಸಲ ಎಕ್ಸ್ಪ್ಲೇನ್ ಮಾಡ್ತೀರಾ ಅಂತಾನೆ ಆದಿ. ಸರಿ ಸರ್ ಅಂತಾನೆ ತಾಂಡವ್. ಎಕ್ಸ್ಪ್ಲೇನ್ ಮಾಡ್ತಾನೆ. ನಿಜವಾಗ್ಲೂ ತುಂಬ ಚೆನ್ನಾಗಿದೆ, ಖಂಡಿತವಾಗ್ಲೂ ನಾನು ಈ ಐಡಿಯಾನ ತಗೋತಿದ್ದೀನಿ ಅಂತಾನೆ ಆದಿ. ಆದಿಯವರೇ ಏನು ಹೇಳ್ತಿದ್ದೀರಾ, ಎಷ್ಟು ಕಾಸ್ಟ್ ಆಗುತ್ತೆ ಗೊತ್ತಾ ನಿಮಗೆ? ಈ ಐಡಿಯಾ ವರ್ಕ್ ಆಗಿಲ್ಲ ಅಂದರೆ ಅಂತಾರೆ ಉಳಿದವರು. ವರ್ಕ್ ಆದರೆ ಸಿ ಎಲ್ಲರೂ ಎಲ್ಲಾದರೂ ಒಂದು ಕಡೆ ಇದು ವರ್ಕ್ ಆದರೆ ಡಬಲ್ the profit ಅಲ್ಲ. ಇಂಥ ಟ್ಯಾಲೆಂಟ್ಗೆ ಸಪೋರ್ಟ್ ಮಾಡದೆ ಇನ್ಯಾವ ತರಹ ಟ್ಯಾಲೆಂಟ್ಗೆ ಸಪೋರ್ಟ್ ಮಾಡಬೇಕು ಅಂತಿದ್ದೀರಾ ನೀವೆಲ್ಲ? ನಾವೆಲ್ಲ ಇಲ್ಲಿ ಸೇರಿರೋದು ಅದಕ್ಕೆ ಅಲ್ವಾ, ಹೊಸ ಹೊಸ ಐಡಿಯಾ ಕೇಳೋದಕ್ಕೆ. ಐಡಿಯಾ ಚೆನ್ನಾಗಿದ್ದರೆ ಅದನ್ನು ತಗೊಳ್ಳೋದಕ್ಕೆ. ಐಡಿಯಾನ ನೀವ್ಯಾರೂ ತಗೊಳ್ತಾ ಇಲ್ಲ, ನೀವ್ಯಾರೂ ಏನು ಹೇಳಿ, ನಾನಂತೂ ಈ ಐಡಿಯಾನ ತಗೋತಿದ್ದೀನಿ. ನಿಮ್ಮ ಹೆಸರು ಏನಂದ್ರಿ ಅಂತಾನೆ ಆದಿ. ತಾಂಡವ್ ಸೂರ್ಯವಂಶಿ ಅಂತಾನೆ Tandav. Good, if you don't mind ಈ ಫೈಲ್ಸ್ ಎಲ್ಲ ನನಗೆ ಕೊಡ್ತೀರಾ, ನಾನು ಸ್ವಲ್ಪ ಡೀಪಾಗಿ ಸ್ಟಡಿ ಮಾಡಬೇಕು ಅಂತಾನೆ ಆದಿ. ಓಕೆ ಅಂತ ತಾಂಡವ್ ಎಲ್ಲನೂ ಕೊಡ್ತಾನೆ. ನಿಮ್ಮ ಹೆಸರು ಸರ್ ಅಂತಾನೆ ತಾಂಡವ್. ಆದೀಶ್ವರ್ ಕಾಮತ್ ಅಂತ ಶೇಕೆಂಡ್ ಮಾಡಿ, ತುಂಬ ಟೈಮ್ ಆದಮೇಲೆ ನಿಮ್ಮಂಥ ರಿಯಲ್ ಟ್ಯಾಲೆಂಟ್ನ ನೋಡ್ತಿದ್ದೀನಿ ಅಂತೆಲ್ಲ ಆದಿ ಹೇಳಿ ಮತ್ತೆ ಸಿಗೋಣ ಅಂತ ಹೋಗ್ತಾನೆ. ಈಚೆ ಸುಂದ್ರಿ ಪೂಜಾ ಆಟೋದಲ್ಲಿ ಹೋಗುವಾಗ ಕಿಶನ್ ಕಾಲ್ ಮಾಡ್ತಾನೆ. ಹಲೋ ಕಿಶನ್ ಅಂತಾಳೆ ಪೂಜಾ. ಹಾಯ್ ಪೂಜಾ, ಏನು ಮಾಡ್ತಿದ್ಯಾ ಅಂತಾನೆ ಕಿಶನ್. ಏನಿಲ್ಲ ಕಿಶನ್ ಅಂತಾಳೆ ಪೂಜಾ. ಏನು ಒಂದೊಂದೇ ಮಾತಲ್ಲಿ ಮುಗಿಸ್ತಿದ್ಯಾ, ಕವಿತೆ ಹೇಳಬೇಕಾಗುತ್ತೆ ಅಂತಾನೆ ಕಿಶನ್. ಪ್ಲೀಸ್ ಕಿಶನ್, ನಿನ್ನ ಜೊತೆ ಫನ್ ಮಾಡೋ ಮೂಡಲ್ಲಿನಲ್ಲ ನಾನು ಇವಾಗ ಅಂತಾಳೆ ಪೂಜಾ. ಎನಿ ಪ್ರಾಬ್ಲಮ್ ಅಂತಾನೆ ಕಿಶನ್. ಎಲ್ಲ ನಿನ್ನ ಅತ್ತೆ ಮತ್ತು ತಂಗಿಯಿಂದಾಗಿದ್ದು ಅಂತಾಳೆ ಪೂಜಾ. ಏನು ಮಾಡಿದ್ರು ಅಂತಾನೆ ಕಿಶನ್. ಆಗ ನಡೆದಿರೋದನ್ನೆಲ್ಲ ಹೇಳ್ತಾಳೆ ಪೂಜಾ. ಆಗ ಕಿಶನ್, ಪೂಜಾ ಏನು ಹೇಳ್ತಿದ್ಯಾ, ತುಲಾಭರಣ ಇದನ್ನು ಮಾಡೋಕೆ ನಿಮ್ಮಕ್ಕ ನಿಮ್ಮಮ್ಮ ಒಪ್ಕೊಂಡ್ರಾ ಅಂತಾನೆ. ಭಾಗ್ಯಕ್ಕ ನಮಗೆ ಒಳ್ಳೇದಾಗುತ್ತೆ ಅಂದರೆ ಏನು ಬೇಕಿದ್ರೂ ಮಾಡ್ತಾಳೆ, ಅದು ಎಷ್ಟೇ ಕಷ್ಟ ಆದರೂ ಮಾಡ್ತಾಳೆ ಅಂತಾಳೆ ಪೂಜಾ. ಪೂಜಾ ಏನು ಆಟ ಅಂದ್ಕೊಂಡಿದ್ದೀರಾ, ಇದೆಲ್ಲ ಆಗೋ ವಿಷಯ ಅಲ್ಲ, ಇದೆಲ್ಲ ಸುಲಭನೂ ಅಲ್ಲ, ನಾನು ಮನೇಲಿ ಮಾತಾಡ್ತೀನಿ ಇದು ಅಂತ ಕಿಶನ್ ಕಾಲ್ ಕಟ್ ಮಾಡಿ ಹೋಗ್ತಾನೆ. ಈಚೆ ಪೂಜಾ ಸುಂದ್ರಿ ಆಟೋದಿಂದ ಇಳಿತಾರೆ. ಆಗ ಸುಂದ್ರಿ, ಯಾಕೆ ಪೂಜಾ ದೇವಿ ಹೀಗಿದೆಯಾ ಅಂತಾಳೆ. ನಿನ್ಗೆ ಗೊತ್ತಿಲ್ವ ಸುಂದ್ರಿ, ನನ್ನ ಅಕ್ಕ ನನ್ನ ಮದುವೆಗೆ ಎಷ್ಟು ಕಷ್ಟಪಡ್ತಿದ್ದಾಳೆ, ಅದ್ರ ಜೊತೆಗೆ ಇದು ಬೇರೆ ಅಂತಾಳೆ ಪೂಜಾ. ಪೂಜಾ ದೇವಿ, ನಿನಗೆ ಇದೆಲ್ಲ ನಾಟಕ ಅನ್ನಿಸ್ತಿಲ್ವಾ, ಅವ್ರು ಮಾಡ್ತಿರೋದು ಹರಕೆ ಹೆಸರಲ್ಲಿ ಸುಳ್ಳು ಹೇಳ್ತಿದ್ದಾರೆ ಅಂತಾಳೆ ಪೂ ಸುಂದ್ರಿ. ಹೌದು, ಅವ್ರು ಬೇಕು ಅಂತ ನಾಟಕ ಮಾಡಿ ನಮಗೆ ತೊಂದರೆ ಕೊಡೋಕ್ಕೆ ನೋಡ್ತಿದ್ದಾರೆ ಅಂತಾಳೆ ಪೂಜಾ. ನಾನು ಇದುವರೆಗೆ ಪಂಚಲೋಹದಲ್ಲಿ ತುಲಾಭಾರನ ನೋಡಿದ್ದೇ ಇಲ್ಲ ಅಂತಾಳೆ ಸುಂದ್ರಿ.
ಕಿಶನ್ ತೂಕದ ಪಂಚಲೋಹ ಅಂದರೆ ಅದಕ್ಕೇನು ಕಡಿಮೆ ಖರ್ಚಾಗುತ್ತಾ ಅಂತಾಳೆ ಪೂಜಾ. ಅದಕ್ಕೆ ನನ್ನ ಹತ್ರ ಒಂದು ಐಡಿಯಾ ಇದೆ, ಅದನ್ನು ಮಾಡಿದರೆ ಭಾಗ್ಯಂಗೆ ಸಿಕ್ಕಾಪಟ್ಟೆ ದುಡ್ಡು ಮಿಕ್ಕುತ್ತೆ ಅಂತಾಳೆ ಸುಂದ್ರಿ. ಹೌದಾ, ಪಕ್ಕನಾ ಅಂತಾಳೆ ಪೂಜಾ. ನನ್ನ ಪ್ಲ್ಯಾನ್ ಮೇಲೆ ಡೌಟಾ ಅಂತಾಳೆ ಸುಂದ್ರಿ. ವಿಷಯ ಹೇಳು ಅಂತಾಳೆ ಪೂಜಾ. ದೇವರಿಗೆ ಭಕ್ತಿ ಮುಖ್ಯ, ಬೆಳ್ಳಿ ಬೇಕು, ಚಿನ್ನ ಬೇಕು, ಪಂಚಲೋಹ ಬೇಕು ಅಂತ ಬಂದು ನೋಡ್ತಾನ ದೇವರು. ನಿಮ್ಮನೇಲಿ ಇದೆಯಲ್ಲ ಹಳೆ ಪಾತ್ರೆಗಳು, ಅದಕ್ಕೆ ಪಂಚಲೋಹದ ಪೇಂಟಿಂಗ್ ಮಾಡಿಸಿದರೆ ಮುಗಿದು ಹೋಯಿತು ಅಂತಾಳೆ ಸುಂದ್ರಿ. ಇದರಲ್ಲೇನಾದರೂ ಸಮಸ್ಯೆ ಆದರೆ ಅಂತಾಳೆ ಪೂಜಾ. ಏನೂ ಸಮಸ್ಯೆ ಆಗಲ್ಲ, ನಾನಿದ್ದೀನಲ್ಲ, ಎಲ್ಲನೂ ಸರಿ ಮಾಡ್ತೀನಿ ಬಾ ಅಂತ ಸುಂದ್ರಿ ಹೋಗ್ತಾಳೆ. ಈಚೆ ಕಿಶನ್ ಮೀನಾಕ್ಷಿ ಹತ್ರ, ಅತ್ತೆ ಯಾಕೆ ಹೀಗೆಲ್ಲ ಮಾಡೋಕೆ ಹೋದ್ರಿ ಅಂತಾನೆ. ಕಿಶನ್, ನಿಜ ಹೇಳಬೇಕು ಅಂದರೆ ಚಿನ್ನದಲ್ಲಿ ಬೆಳ್ಳಿಯಲ್ಲಿ ಮಾಡಬೇಕು, ಅವರಿಗೋಸ್ಕರ ಪಂಚಲೋಹದಲ್ಲಿ ಮಾಡಬೇಕು ಅಂತ ಹೇಳಿದ್ದೀನಿ ಅಂತಾರೆ ಮೀನಾಕ್ಷಿ. ಇಷ್ಟು ಮಾಡೋಕ್ಕೂ ಯೋಗ್ಯತೆ ಇಲ್ಲ ಅಂದಮೇಲೆ ಮದುವೆ ಯಾಕೆ ಮಾಡಬೇಕು ಅಂತಾಳೆ ಕನಿಕಾ. ಪಂಚಲೋಹದಲ್ಲಿ ಮಾಡೋದಾದರೂ ಖರ್ಚೇನು ಕಡಿಮೆ ಆಗುತ್ತಾ ನೋಡಿ, ಮದುವೆ ಖರ್ಚು ತುಂಬ ಇದೆ, ಅದರ ಮಧ್ಯೆ ಇದೆಲ್ಲ ಮಾಡಬೇಕಂದ್ರೆ ಹೇಗೆ, ಇದರ ಅವಶ್ಯಕತೆ ಇರಲಿಲ್ಲ ಅಂತಾನೆ ಕಿಶನ್. ಕಿಶನ್, ಈ ಹರಕೆ ಆಗಬೇಕು ಅಂದರೆ ಆಗಬೇಕು ಅಷ್ಟೇ ಅಂತಾರೆ ಮೀನಾಕ್ಷಿ. ಆಗ ಕಿಶನ್ ಈಚೆ ಬಂದು ಭಾಗ್ಯಂಗೆ ಕಾಲ್ ಮಾಡ್ತಾನೆ. ಹಲೋ ಅಂತಾಳೆ ಭಾಗ್ಯ. ನನಗೆ ಎಲ್ಲ ವಿಷಯನೂ ಗೊತ್ತಾಯಿತು, ನೀವ್ಯಾಕೆ ಹರಕೆ ಮಾಡೋಕೆ ಒಪ್ಕೊಂಡ್ರಿ? ನೋಡಿ, ಮದುವೆ ಹತ್ತಿರ ಬರ್ತಿದೆ, ಅದ್ರ ಬಗ್ಗೆ ಗಮನ ಕೊಡಿ, ಇದೆಲ್ಲ ಮಾಡೋಕ್ಕೆ ಕಷ್ಟ ಆಗುತ್ತೆ ನಿಮಗೆ ಅಂತಾನೆ ಕಿಶನ್. ಆಗ ಕಿಶನ್ ಕೈಯಿಂದ ಮೀನಾಕ್ಷಿ ಫೋನ್ ತಗೊಂಡು, ಹೌದಾ ಭಾಗ್ಯ, ಕಷ್ಟ ಆಗ್ತಿದೆಯಾ? ಹಾಗೇನಾದರೂ ಇದ್ದರೆ ಹೇಳು, ಹುಡುಗಿ ಕಡೆಯಿಂದ ಮಾಡೋದು ಬೇಡ, ನಮ್ಮ ಕಡೆಯಿಂದ ಮಾಡಿಸ್ತೀವಿ. ಆ್ಯಕ್ಚುಲಿ ಇದು ಹುಡುಗಿ ಕಡೆಯಿಂದನೇ ಆಗಬೇಕಾಗಿರೋದು, ನಾಳೆ ನಾವೇನಾದರೂ ಮಾಡಿ ಏನಾದರೂ ಸಮಸ್ಯೆ ಆದರೆ ನಾನು ಜವಾಬ್ದಾರಿ ಅಲ್ಲ ಅಂತಾರೆ ಮೀನಾಕ್ಷಿ. ಆಗ ಸುನಂದ ತಗೊಂಡು, ಬೀಗ್ರೆ ಹಾಗೇನಿಲ್ಲ, ಎಲ್ಲ ಚೆನ್ನಾಗಿ ಆಗುತ್ತೆ, ನಾವು ಮಾಡ್ತೀವಿ, ನೀವು ನಾಳೆ ಬನ್ನಿ ಅಷ್ಟೇ ಅಂತ ಕಾಲ್ ಕಟ್ ಮಾಡ್ತಾರೆ. ಈಚೆ ಕನಿಕಾ ಕಿಶನ್ಗೆ, ಇದನ್ನೆಲ್ಲ ಮಾಡೋಕ್ಕೆ ನಿನ್ಗೆ ಯಾರು ಹೇಳಿದ್ದು? ಮದುವೆ ಜವಾಬ್ದಾರಿನ ಡ್ಯಾಡ್ ಅತ್ತೆಗೆ ವಹಿಸಿದಾರಲ್ಲ, ಅವ್ರು ನೋಡ್ಕೋತಾರೆ, ನೀನು ಸುಮ್ಮನೆ ಇರು ಅಂತಾಳೆ ಕನಿಕಾ. ಕನಿಕಾ, ಸುಮ್ಮನೆ ಏನೇನು ಹೇಳಬೇಡ, ಕಷ್ಟ ಆಗುತ್ತೆ ಅವರಿಗೆ ಇದನ್ನೆಲ್ಲ ಮಾಡೋಕ್ಕೆ ಅಂತಾನೆ ಕಿಶನ್. ಇದನ್ನು ನೀನು ಒಳ್ಳೇದಕ್ಕೆ ಮಾಡ್ತಾ ಇರೋದು, ಬನ್ನಿ ಅತ್ತೆ ಅಂತ ಕನಿಕಾ ಹೋಗ್ತಾಳೆ. ಈಚೆ ಪೂಜಾ ಸುಂದ್ರಿ ಅಂಗಡಿಗೆ ಬರ್ತಾರೆ. ನಮಸ್ಕಾರ ಬಸ್ಸು, ಚೆನ್ನಾಗಿದ್ದೀರಾ ಅಂತಾಳೆ ಸುಂದ್ರಿ. ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ ಅಂತಾರೆ ಅಂಗಡಿ ಓನರ್. ನನಗೇನಾಗಿದೆ, ಗಟ್ಟಿ ಮುಟ್ಟಾಗಿದ್ದೀನಿ, ನಿಮ್ಮಿಂದ ಒಂದು ಸಣ್ಣ ಸಹಾಯ ಆಗಬೇಕಾಗಿತ್ತಲ್ಲ ಅಂತಾಳೆ ಸುಂದ್ರಿ. ಏನದು ಅಂತಾರೆ ಓನರ್. ಒಂದಿಷ್ಟು ಪಾತ್ರೆ ಪಗಡೆಗಳನ್ನು ನಿಮಗೆ ತಂದುಕೊಡ್ತೀನಿ, ಅದಕ್ಕೆ ಈ ಪಂಚಲೋಹದ ಬಣ್ಣ ಬರುತ್ತಲ್ಲ ಅದನ್ನು ಪೇಂಟ್ ಮಾಡಿಕೊಡ್ತೀರಾ ಅಂತಾಳೆ ಸುಂದ್ರಿ. ಸರಿ ಮಾಡ್ತೀನಿ ಅಂತಾನೆ ಓನರ್. ಸೂಪರ್ ಅಂತಾಳೆ ಸುಂದ್ರಿ. ಇದೆಲ್ಲ ಬೇಡ ಅಂತಾಳೆ ಪೂಜಾ. ಅವ್ರ ನಾಟಕಕ್ಕೆ ನಾವು ಪ್ರತಿಯಾಗಿ ಏನಾದರೂ ಮಾಡಲೇಬೇಕು ಅಂತಾಳೆ ಸುಂದ್ರಿ. ಆದರೆ ಅಕ್ಕ ದುಡ್ಡು ಕೊಟ್ಟಿದ್ದು ಇದಕ್ಕಲ್ವಾ ಅಂತಾಳೆ ಪೂಜಾ. ಹೌದು, ಆದರೆ ಅದು ಮದುವೆಗೆ ಉಪಯೋಗ ಆಗಬೇಕು, ಈ ದುಡ್ಡನ್ನು ನಾವು ಈಗಲೇ ವಾಪಸ್ ಕೊಡೋದು ಬೇಡ, ಕೊಟ್ಟರೆ ನಿಮ್ಮ ಅಕ್ಕಂಗೆ ಡೌಟ್ ಬರುತ್ತೆ ಪೂಜಾದೇವಿ, ಇದನ್ನು ಬಿಟ್ಟರೆ ಬೇರೆ ದಾರಿ ಇಲ್ಲ ಕಣೆ, ನಿಮ್ಮ ಅಕ್ಕ ಭಾಗ್ಯ ತುಂಬ ಒದ್ದಾಡ್ತಿದ್ದಾಳೆ ಅಂತಾಳೆ ಸುಂದ್ರಿ. ಸರಿ ಆಯಿತು, ಹಾಗೆ ಮಾಡೋಣ ಅಂತಾಳೆ ಪೂಜಾ. ಬಾಸ್, ನಾಳೆ ಎಲ್ಲ ಬೆಳಿಗ್ಗೆನೇ ಸಿಗಬೇಕು ಅಂತಾಳೆ ಸುಂದ್ರಿ. ಖಂಡಿತ ನಾಳೆ ಬೆಳಿಗ್ಗೆನೇ ಕೊಡ್ತೀನಿ ಅಂತಾರೆ ಓನರ್. ಇದು ಅಡ್ವಾನ್ಸ್ ಅಂತ ಇಟ್ಕೊಳ್ಳಿ, ನಾಳೆ ಎಲ್ಲ ಕ್ಲಿಯರ್ ಮಾಡ್ತೀನಿ ಅಂತ ಸುಂದ್ರಿ ದುಡ್ಡನ್ನು ಕೊಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.